ನಮಸ್ಕಾರ, ಸಾನ್ವಿ ನ್ಯೂಸ್ಗೆ ಸ್ವಾಗತ. ಓದುತ್ತಿರುವವರು ತೇಜು ಪ್ರಕಾಶ್. ಹುಣಸೂರು ತಾಲೂಕಿನ ಹಳೆಪೆಂಜಳ್ಳಿ ಗ್ರಾಮದ ನಾಗರಾಜೇಗೌಡ ಅವರ ಮನೆಯ ಬಳಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಕಾರ್ಯಕರ್ತರ ಸಭೆ ನಡೆಸಲಾಯಿತು. ಇದೇ ವೇಳೆ ಮಾತನಾಡಿದ ರಾಜ್ಯ ಯುವ ಘಟಕದ ಅಧ್ಯಕ್ಷ ಫಯಾಜ್ ಅವರು, ಮುಂಗಾರು ಪ್ರಾರಂಭವಾಗಿದ್ದು ರೈತರಿಗೆ ಬಿತ್ತನೆ ಬೀಜ, ಗೊಬ್ಬರ ವಿತರಣೆಯಲ್ಲಿ ತೊಂದರೆಯಾಗದಂತೆ ಕೊಳ್ಳಬೇಕು ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಮೈಸೂರು ಯುವ ಘಟಕದ ಅಧ್ಯಕ್ಷ ರಫಿ ಉಲ್ಲಾ ಅವರು ಮಾತನಾಡಿ, ಹುಣಸೂರು ತಾಲೂಕಿನ ಕಾಡಂಚಿನ ಗ್ರಾಮಗಳಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಹೆಚ್ಚಾಗಿದ್ದು, ಅರಣ್ಯ ಇಲಾಖೆ ಅಧಿಕಾರಿಗಳು ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ತಿಳಿಸಿದರು. ಇಲ್ಲದಿದ್ದರೆ ಕಚೇರಿಯ ಮುಂದೆ ಉಗ್ರವಾದ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು. ರಾಜ್ಯ ಸಂಚಾಲಕ ಸೈಯದ್ ಅಬ್ದುಲ್ ಅವರು ಮಾತನಾಡಿ, ರಾಜ್ಯದಲ್ಲಿ ಬಡವರಿಗೆ ವಿವಿಧ ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಆ ಯೋಜನೆಗಳು ನೇರವಾಗಿ ಯಾವುದೇ ಮಧ್ಯವರ್ತಿಗಳ ಆಶ್ರಯವಿಲ್ಲದೆ ಫಲಾನುಭವಿಗಳಿಗೆ ಸಿಗುವಂತೆ ನೋಡಿಕೊಳ್ಳಬೇಕೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಯುವ ಘಟಕದ ರಾಜ್ಯ ಅಧ್ಯಕ್ಷರಾದ ಫಯಾಜ್, ಮೈಸೂರು ಗೌರವ ಅಧ್ಯಕ್ಷರಾದ ಪೆಂಜಳ್ಳಿ ನಾಗರಾಜೇಗೌಡ, ಯುವ ಘಟಕದ ಮೈಸೂರು ಜಿಲ್ಲಾಧ್ಯಕ್ಷರಾದ ರಫೀವುಲ್ಲಾ, ಹುಣಸೂರು ತಾಲೂಕು ಅಧ್ಯಕ್ಷರಾದ ಜಯರಾಮೇಗೌಡ, ಪಿರಿಯಾಪಟ್ಟಣ ಉಪಾಧ್ಯಕ್ಷರಾದ ಕುಮಾರ್, ಬೆಟ್ಟದಪುರ ಹೋಬಳಿ ಅಧ್ಯಕ್ಷರಾದ ಯೋಗೇಶ್, ಮಹಿಳಾ ಘಟಕದ ಹುಣಸೂರು ತಾಲೂಕು ಅಧ್ಯಕ್ಷರಾದ ಮರ್ತಾಯಮ್ಮ, ಬಿಳಿಕೆರೆ ಹೋಬಳಿ ಅಧ್ಯಕ್ಷರಾದ ಮರಿನಾಯಕ, ಮೈಸೂರು ಜಿಲ್ಲಾ ಅಧ್ಯಕ್ಷರಾದ ನಾಗೇಶ್, ಹನಗೋಡು ಹೋಬಳಿ ಅಧ್ಯಕ್ಷರಾದ ಪ್ರಕಾಶ್, ದರ್ಶನ್, ರಾಜ್ಯ ಸಂಚಾಲಕರಾದ ಸೈಯದ್ ಅಬ್ದುಲ್ ಅವರು ಹಾಜರಿದ್ದರು.
ಗಂಡ ಹೆಂಡತಿ ಹೋರಾಡ್ತಾರೆ, ಮಕ್ಕಳಿಗೆ ಹಾಲಿರಲಿಲ್ಲ ಅಂತ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಸೇರ್ಕೊಂಡು ಎಲ್ಲ ಒಂದು ಕಡೆ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಆದಷ್ಟು ಬೇಗ ತಾವುಗಳು ಇದು ಗಮನ ತಗೊಂಡು ರೈತರಿಗೆ ಬರ ಪರಿಹಾರನ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಜೊತೆಗೆ ಇಂದು ಸಾಕು.
ರೈತ ಬೆಳೆದಿರ್ತಕ್ಕಂಥ ಅಂತ ಬೆಳೆ ಇವತ್ತು ಹೊಗೆಸೊಪ್ಪು, ಶುಂಠಿ ಎಲ್ಲ ನೀರಲ್ಲಿ ಸ್ವಲ್ಪ ಕೊಚ್ಕೊಂಡೋಯ್ತು. ಅದಕ್ಕೆ ಹೊಗೆಸೊಪ್ಪು ವರ್ಜಿನಿಯ ತಂಬಾಕಿಗೆ ಏನಪ್ಪ ಒಂದು ಪರಿಹಾರ ಅಂತ ಹೇಳಿದ್ರೆ, ಇವತ್ತು ತಂಬಾಕು ಮಂಡಳಿಯವರು ರೈತನಿಗೆ ವಿತರಣೆ ಮಾಡಿರೋಂಥ ರಸಗೊಬ್ಬರನ ಅದನ್ನಾದರೂ ಮನ್ನಾ ಮಾಡಬೇಕು. ಅವ್ನು ಸಾಲ ಬೇಡ, ಅವನು ರಸಗೊಬ್ಬರ ವಿತರಣೆ ಮಾಡ್ಕೊಂಡಿರೋದಂತನ್ನ ಮನ್ನಾ ಮಾಡಿಕೊಡಿ. ಯಾಕಂದ್ರೆ ಬೆಳೆಯ ಅವನು ಎಲ್ಲ ಹಾಕ್ಬಿಟ್ಟಿದ್ದಾನೆ ಈಗ ಭೂಮಿಗೆ ಇದನ್ನ ರಸಗೊಬ್ಬರನ. ಆ ರಸಗೊಬ್ಬರ ಇವಾಗ ನೀರಲ್ಲೆಲ್ಲ ತೇಲೋಯ್ತು. ಅದಕ್ಕೋಸ್ಕರ ಎಲ್ಲ ಪರಿಶೀಲನೆ ಮಾಡಿ ತಂಬಾಕು ಮಂಡಳಿಯವರು ಹಾಗೆ ಯಾವುದೇ ಕಂಪನಿಯವರು ನೀವು ಪರಿಶೀಲನೆ ಮಾಡಿ ಆ ರೈತನಿಗೆ ಪರಿಹಾರ ಕೊಡಬೇಕು ಅಂತ ರೈತ ಸಂಘದ ತಾಲೂಕು ಅಧ್ಯಕ್ಷ ಆಗಿ ನಾನು ಜಯರಾಮೇಗೌಡರು ಮಾತಾಡ್ತಾ ಇರೋದು. ಅದನ್ನು ಒತ್ತಾಯ ಮಾಡ್ತೀವಿ ಎಲ್ಲ ರೈತ.
ಮುಂಗಾರು ಮಳೆ ಮುಂಚಿತವಾಗಿ ಬಿತ್ತನೆ ಬೀಜ ಕೆಲಸ ಮಾಡ್ತಾ ಇದ್ದೀವಿ, ಬಿತ್ತನೆ ಬಿಚ್ಚುವಂಥದ್ದು. ಸರ್ಕಾರಕ್ಕೆ ಈ ಮುಖಾಂತರ ಮನವಿ ಮಾಡ್ಕೊಳ್ಳೋದೇನೆಂದರೆ, ರೈತರಿಗೆ ಬಿತ್ತನೆ ಬೀಜದಾಗಲಿ ರಸಗೊಬ್ಬರದಾಗಲಿ ಕುಂದು ಕೊರತೆ ಬರದ ಹಾಗೆ ನೋಡ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಮಧ್ಯಂತರದಲ್ಲಿ ರಸಗೊಬ್ಬರ ಇಲ್ಲ, ಬಿತ್ತನೆ ಬೀಜ ಇಲ್ಲ ಅಂತ ಕೈ ಎತ್ತಬಾರ್ದು. ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಬೇಕಾಗಿ ಈ ಮುಖಾಂತರ ತಿಳಿಸ್ತಾ ಇದ್ದೀವಿ.
ಅವರು ಇವತ್ತು ಬಹಳಷ್ಟು ಬೇಡಿಕೆಗಳನ್ನ ಹೇಳ್ಕೊಂಡಿದ್ದಾರೆ, ಅವರ ಅಹವಾಲುಗಳನ್ನ ಹೇಳ್ಕೊಂಡಿದ್ದಾರೆ, ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದಾರೆ. ಸೊ ಇದ್ರ ಮಧ್ಯದಲ್ಲಿ ಸರ್ಕಾರ ಏನು ಮಾಡ್ತಿದೆ ಅಂತ ಹೇಳಿದ್ರೆ, ಸರ್ಕಾರ ಎಲ್ಲರಿಗೂ ಅನುದಾನಗಳನ್ನ ಕೆಲವು ಕಡೆ ಬಿಡುಗಡೆ ಮಾಡ್ತಾ ಇದೆ. ಆಶ್ರಯ ಮನೆ ನಿರ್ಮಾಣ ಇರ್ಬೋದು, ಬಸವ ಯೋಜನೆ ಮನೆ ನಿರ್ಮಾಣಗಳಿರ್ಬೋದು, ಇಲ್ಲ ವೃದ್ಧಾಪ್ಯ ವೇತನ ಇರ್ಬೋದು, ಇಲ್ಲ ಅಂತ ಹೇಳಿದ್ರೆ ಅವರ ಒಂದು ಏನು ವಿಧವಾ ವೇತನ, ಈ ವೇತನಗಳನ್ನೆಲ್ಲ ಸರ್ಕಾರ ಅವರ ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡ್ತಾ ಇದೆ. ಸೊ ಈ ಜಮಾ ಮಾಡ್ತಾ ಇರತಕ್ಕಂಥ ಬ್ಯಾಂಕ್ ಖಾತೆ ಜಮಾ ಆಗಿರತಕ್ಕಂಥವ್ರು ಕೆಲವರಲ್ಲಿ ಸಾಲ ಇರುತ್ತೆ ಬ್ಯಾಂಕ್ಗಳಲ್ಲಿ. ಪಾಪ ಆ ವ್ಯಕ್ತಿಗಳಿಗೆ ಆ ಹಣವನ್ನು ನಂಬ್ಕೊಂಡು ಬದುಕೋರು ತುಂಬ ಜನ ಇರ್ತಾರೆ. ಸೊ ಆ ಹಣವನ್ನು ಅವ್ರಿಗೆ ಬ್ಯಾಂಕ್ ಖಾತೆಯವರು ಕಡಿತಗೊಳಿಸ್ತಿದ್ದಾರೆ, ಬ್ಯಾಂಕ್ ಖಾತೆಯವರು ಕೊಡ್ತಾರೆ, ಬ್ಯಾಂಕ್ ಕೊಡ್ತಾರೆ, ಖಾತೆನ ಕಡಿತಗೊಳಿಸ್ತಿದ್ದಾರೆ. ಸರ್ಕಾರ ಪ್ರಮುಖವಾಗಿ ಸರ್ಕಾರದಿಂದ ಬರತಕ್ಕಂಥ ಯಾವುದೇ ಅನುದಾನವನ್ನು ರೈತರಿಗಾಗ್ಬೋದು ಯಾರಿಗಾದ್ರು ಕೊಡುವಂಥ ಅನುದಾನಗಳನ್ನು ಯಾವುದೇ ಸಾಲದ ಖಾತೆಗಳಿಗೆ ಇಟ್ಕೋಬಾರ್ದು. ಇಟ್ಕೊಂಡ್ರೆ ಮುಂದಿನ ದಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಎಲ್ಲ ಸಂಘಟನೆಗಳು ಸೇರಿಕೊಂಡು ದೊಡ್ಡ ಬೃಹತ್ ಹೋರಾಟವನ್ನು ಮಾಡ್ತೀವಿ. ಇದೊಂದು ಎಚ್ಚರಿಕೆಯಾಗಿ ನಾವು ಸರ್ಕಾರಕ್ಕೆ ಕೇಳ್ಕೊಳ್ತೀವಿ.
ಕೇಂದ್ರ ಸರ್ಕಾರ ಕಳೆದ ಬಾರಿ FEOಗೆ 128 ಕೋಟಿ ಬಿಡುಗಡೆ ಆಗಿದೆ. ಆ ಬಿಡುಗಡೆಯಾದಂಥ ಹಣವನ್ನು ರಾಜ್ಯ ಸರ್ಕಾರ ಬೇರೆ ವಿಚಾರಗಳಿಗೆ ಬಳಸ್ಕೊಂಡಿದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಬಂದಿದೆ ನಮಗೆ. ಅದನ್ನು ಪರಿಶೀಲನೆ ಮಾಡಿ FEOಗಳಿಗೆ, ಅಂದರೆ ರೈತ ಸಂಪರ್ಕ ಕೇಂದ್ರಗಳಿಗೆ ಅಥವಾ ರೈತ ಉತ್ಪಾದಕ ಕೇಂದ್ರಗಳಿಗೆ ಅದನ್ನ ಬಿಡುಗಡೆ ಮಾಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ನೂರಾರು ಕೊರತೆಗಳವೆ ರೈತನಿಗೆ ಇವತ್ತು, ನೂರಾರು ಕೊರತೆಗಳವೆ. ಅದು ಇವತ್ತು ಹೊಗೆ ಸೊಪ್ಪಿನ ಬೋರ್ಡ್ಗಳಲ್ಲಿ ಇವತ್ತು ಗೊಬ್ಬರ ಬಂದಿಲ್ಲ, DAP ಬಂದಿಲ್ಲ ಅಂದ್ಬಿಟ್ಟು ಕೆಲವ್ರಿಗೆ ಪಾಣಿಗಳು ತಗೊಳ್ದಂಗೆ ವಾಪಸ್ ಕಳಿಸ್ತಾ ಇದ್ದಾರೆ ಇವತ್ತು. ಅದರಿಂದ ಇವತ್ತು ರೈತ ತುಂಬ ನೊಂದವನು. ಇವತ್ತು ರೈತನಿಗೆ ನೊಂದಿರೋ ರೈತನಿಗೆ ಮತ್ತೆ ನೊಯ್ಯಂತ ಕೆಲಸ ಸರ್ಕಾರಗಳು ಮಾಡೋದು ಬೇಡ ಅಂತ ಕೇಳ್ಕೊತಾ, ಆಮೇಲೆ ಇನ್ನೊಂದೇನಪ್ಪ ಅಂದರೆ ಕಾಡಂಚಲ್ಲಿ ಇರೋಂಥವ್ರಿಗೆ ತುಂಬ ಸಮಸ್ಯೆ ಆಯ್ತಾ ಇದೆ ಪ್ರಾಣಿಗಳ ಕಡೆಯಿಂದ. ಆನೆ, ಚಿರತೆ, ಈಗ ಮೊನ್ನೆ ತಾನೇ ಇನ್ನೊಂದು ಚಿರತೆ ಬಂದ್ಬಿಟ್ಟು ಒಬ್ರಿಗೆ ದಾಳಿ ಮಾಡ್ಬಿಟ್ಟು ಹೋಗೈತೆ. ಈ ವಿಚಾರನ ಹೇಳ್ತಾ ಇದ್ರು ಯಾರು ಅಷ್ಟು ಗಮನ ತಗೋತಾ ಇಲ್ಲ ಇದಕ್ಕೆ. ಅದಕ್ಕಾಗಿ ನಾವು ಕೇಳ್ಕೊಳ್ಳೋದೇನಪ್ಪ ಅಂದರೆ ಇವೆಲ್ಲ ಕಡಿವಾಣ ಆಗಬೇಕು ಈ ಕೆಲಸಕ್ಕೆಲ್ಲವ. ಯಾವುದು ಅರಣ್ಯ ಇಲಾಖೆಯಲ್ಲಿ ಫಸ್ಟು ಬೋನ್ಗಳು ವ್ಯವಸ್ಥೆ ಮಾಡ್ಬೇಕು ಅವರು. ಇಲ್ಲ ನಮಗೆ ತಿಳಿಸಾಕಾದ್ರೂ ತಿಳ್ಸಕ್ಕೆ ಹೇಳ್ರಿ, ನಾವು ರೈತ ಸಂಘಟನೆಯವರು ಬಂದು ನಿಮ್ಮ ಜೊತೆಲಿ ಸಹಕರಿಸ್ಕೊಂಡು ನಿಂತ್ಕೊಂಡು ನಾವೇ ಆ ಕೆಲಸ ಮಾಡಿಸ್ತೀವಿ. ಬೇಕಾದ್ರೆ ನಿಮ್ಮ ಕೈಲಿ ಆಗಕ್ಕಿಲ್ಲ ಅಂತ ಅಂದರೆ ನಾವೇ ನಿಂತ್ಕೊಂಡು ಮಾಡಿಸ್ತೀವಿ ಅದು ರೈತ ಸಂಘಟನೆಯಿಂದ.